ನಮಸ್ತೆ ಸ್ನೇಹಿತರೆ, ಪ್ರತಿ ಸೋಮವಾರದಂತೆ ಗೋಸೇವಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಈ ದಿನ ಕೂಡ ರೇವಣ ಸಿದ್ದೇಶ್ವರನ ಆಶೀರ್ವಾದ ಗೋಮಾತಾ ಸರ್ಕಲ್ ವತಿಯಿಂದ ಪ್ರತಿ ಸೋಮವಾರದಂತೆ ಬೂಸ ಆಗಲಿ ಒಂದು ಸೇವಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಗೋಧೂಳಿ ಕಾರ್ಯಕ್ರಮದಲ್ಲಿ ಈ ದಿನ ನಮ್ಮ ನೀಡಿರುವಂಥ ಹಸುಗಳು ಮತ್ತು ಅಂಥವ್ರಿಗೆ ನಮ್ಮದು ಒಂದು ಸೇವಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಸೊ ಇದನ್ನು ಪ್ರತಿ ತಿಂಗಳ ಕೊನೆ ಸೋಮವಾರಕ್ಕೆ ತಮ್ಮೆಲ್ಲರ ಸಹಕಾರ ಇದ್ದರೆ ಚಿಕ್ಕಬಳ್ಳಾಪುರದಲ್ಲಿ ಬೃಹತ್ ದೊಡ್ಡ ಮಟ್ಟದಲ್ಲಿ ಗೋಸೇವಾ ಕಾರ್ಯಕ್ರಮ, ಗೋಶಾಲೆಗಳಿಗೆ ಗೋಸೇವೆ ಮಾಡುವಂಥ ಪ್ರಾಮಾಣಿಕವಾಗಿ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಳ್ಳೋಣ. ದಯವಿಟ್ಟು ತಾವುಗಳು ತಾವುಗಳೆಲ್ಲರೂ ನಮ್ಮ ಶ್ರೀ ಗೋಮಾತಾ ಸರ್ಕಲ್ನ ಸಂಪರ್ಕಿಸಿ ಒಂದು ಸೇವಾ ಕಾರ್ಯಕ್ರಮ ಹಮ್ಮಿಕೊಳ್ಳೋಣ. ದಯವಿಟ್ಟು ಗೋಮಾತಾ ಸೇವೆ ಸದಾ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಒಂದು ಚಿಕ್ಕಬಳ್ಳಾಪುರದಲ್ಲಿ ಬೃಹತ್ ಸೇವಾ ಗೋಸೇವಾ ಕಾರ್ಯಕ್ರಮ ತಮ್ಮೆಲ್ಲರ ಸಹಕಾರದಿಂದ ಆಗಲಿ ಅಂತ ಹೇಳ್ತಾ, ಇದು ಭೌತಿ ಭಿಕ್ಷಾನ್ ದೇವಿ ಗೋಸೇವಾ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಮಾಡ್ತೀರಿ. ಸ್ವಯಂ ಪ್ರೇರಿತ ಸ್ವಇಚ್ಛೆ ಆಸಕ್ತಿ ಇರೋರು ಭಾಗವಹಿಸ್ರಿ. ಕೊನೆಯ ತಿಂಗಳ ಕೊನೆಯ ಸೋಮವಾರದಲ್ಲಿ ತಿಂಗಳ ಕೊನೆಯ ಸೋಮವಾರದಲ್ಲಿ ಸೇವೆ ಮಾಡುವಂಥ ಕಾರ್ಯಕ್ರಮ, ಗೋಶಾಲೆಗಳು ನೀಡಿರುವಂಥ ಗೋಶಾಲೆಯನ್ನು ಗುರುತಿಸಿ ಅಲ್ಲಿ ಸೇವೆ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊತಾ ಇದ್ದೀರಿ. ದಯವಿಟ್ಟು ಶ್ರೀ ಗೋಮಾತಾ ಸರ್ಕಲ್ಲಿಗೆ ಹೆಚ್ಚಿನ ವಿಷಯಗಳಿಗಾಗಿ ಒಂದು ಸಂಪರ್ಕಿಸಿ. Sri Gomatha Circle Mahesh. ನಮಸ್ಕಾರ. ಸೇವೆ ಆಗಿರೋದನ್ನು ತಮ್ಮೆಲ್ಲರ ಅನಿಸಿಕೆ ಮೂಲಕ ಅದು ಗೋಶಾಲೆಯಲ್ಲಿ ಚಿಕಿತ್ಸೆ ಆಗಲಿ, ಗೋಸೇವೆ ಆಗಲಿ, ಮತ್ತು ತಿರ್ಗಾ ಬೂಸ ಚಕ್ಕೆ ಅಲ್ಲಿನ ಒಂದು ಆರ್ಥಿಕ ಪರಿಸ್ಥಿತಿ ಏನಿರುತ್ತೆ ಅದನ್ನೆಲ್ಲ ಸಂಶೋಧನೆ ಮಾಡಿ ಈ ಒಂದು ನಿಮ್ಮ ಸಂಗ್ರಹಣೆ ಆಗಿರೋಂಥ ಸೇವೆ ಮಾಡಬೇಕು ಅಂತ ನಾವು ಸಂಕಲ್ಪ ಅಂದ್ಕೊಂಡಿದ್ದೀರಿ ಗೋಮಾತಾ ಸರ್ಕಲಲ್ಲಿ. ನಮ್ಮೆಲ್ಲರ ಸಹಕಾರ ಸದಾ ಇರಲಿ. Sri Gomatha Circle Mahesh.